ಕೇರಳ ಸರ್ಕಾರ ನಿಮ್ಮ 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 ಪಕ್ಷ ಬಾಯ್ಕಾಟ್
ಟ್ಯಾಕ್ಸಸ್ ವಿರುದ್ಧ ನಾವು ಧ್ವನಿ ಎತ್ತಿದ್ದೀವಿ. ಇಲ್ಲಿಂದ ಹೇಳಿ ಸರ್, ಇಲ್ಲಿಂದ ಹೇಳಿ, ಅಲ್ಲಿ
ಆಯ್ತು ಪ್ರಿಯಾಂಕ್,
ರೆಸಲ್ಯೂಷನ್ ಮಾಡೋದಕ್ಕೆ
ಪ್ರಿಯಾಂಕ್ ಅವರೇ,
ಮಾಡಿದಾರಲ್ಲ ಇಲ್ಲಿ ಮಾಡೋಣ ಅಂದ್ರೆ ಹೇಳಿ.
ನಿಮ್ಗೆ ಯಾವ ನೈತಿಕತೆ ಇದೆ ಚರ್ಚೆ ಮಾಡೋದಕ್ಕೆ?
ನೀವು ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ,
ಪ್ರಿಯಾಂಕ್ ಫಿನಿಶ್ ಫಿನಿಶ್ ಮಾಡ್ಲಿ.
ಅಧ್ಯಕ್ಷ, ಚರ್ಚೆ ಮಾಡೋಣ.
ಎಲ್ಲಿ ಇದು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದ್ರೆ ನಮ್ ಜೊತೆ ಇದಾರೆ, ರೆಸಲ್ಯೂಷನ್ ಮೂವ್ ಮಾಡೋಣ ಬನ್ನಿ.
ಇಲ್ಲಿ ಇಲ್ಲಿ ಅಧ್ಯಕ್ಷರೇ, ಇಲ್ಲಿ ನಿಮ್ ಕಾರ್ಯಕ್ರಮಗಳು ಕಾರ್ಯಕ್ರಮಗಳನ್ನ ಇಲ್ಲಿ ಘೋಷಣೆ ಮಾಡ್ಕೊಂಡು ಈಗ ದುಡ್ಡು ಬೇಕಲ್ಲ, ಈಗಾಗಲೇ ಏರಿಕೆ ತೆರಿಗೆ ಏರಿಕೆ
ಮಾಡಿ ಗೌರ್ಮೆಂಟ್ ಮಾಡಿ.
ಇಲ್ಲ ಇಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು
ಮಾಡಿಸ್ತಾ ಇದ್ದೀರಿ. ಅದಕ್ಕೆ
ಕುಮಾರಸ್ವಾಮಿ ಅವರೇ, ನಾವು
ಅಧ್ಯಕ್ಷರೇ.
ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ
ಕಾರ್ಯಕ್ರಮಕ್ಕೆ ದುಡ್ಡು ಕೇಳ್ತಾ ಇಲ್ಲ,
ಉದ್ಯೋಗ ಖಾತ್ರಿ ನಮ್ ಕೈನಲ್ಲಿ ಇದೆಯಾ?
ಕೂಡಲೇ ಪ್ರಶ್ನೆ ಆಗುತ್ತೆ.
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದ್ದೀವಿ.
ಆ ನೂರ ನೂರ್ ದಿನದಿಂದ
ಅಬಕಾರಿ
ನಿಮ್ಗೆ ಗೊತ್ತು,
ನೂರೈವತ್ತು ದಿನ ಮಾಡೋದು
ಬೇಕಾಗಿಲ್ಲ,
ನೀವು ಯಾವ
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ದುಡ್ಡು ಕೇಳ್ತಾ
ಯಾವ ಯಾವ
ಎನ್
ಇದ್ದೀವಿ ನಾವು.
ಆಧಾರದಲ್ಲಿ ಕೇಳ್ತೀರಿ?
ಡಿ ಆರ್ ಎಫ್ ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಕೊಟ್ಟಿದ್ದಾರೆ,
ಯಾವ ಆಧಾರದಲ್ಲಿ ಕೇಳ್ತೀರಿ?
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಎಲ್ಲಿ ಕೊಟ್ಟಿದ್ದಾರೆ?
ಯಾವ ಆಧಾರದಲ್ಲಿ ಕೇಳ್ತಾ ಇದ್ದೀರಿ?
ನಮ್ ಕೈನಲ್ಲಿ ನಾವು ಮಾಡ್ಬೋದು.
ಯಾವ ಅಂಕಿಅಂಶ ಇಟ್ಟುಬಿಟ್ಟು ಕೇಳ್ತಾ ಇದ್ದೀವಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇವತ್ತು ಬರಗಾಲ
ಅಂಕಿಅಂಶ ನಮ್ ದುಡ್ಡು ಅದು,
ಈಗ
ಇದೆ,
ದಾನ ಕೊಡ್ಬೇಕಾಗಿಲ್ಲ, ನಮ್ ದುಡ್ಡೇ ಕೇಳ್ತಾ ಇರೋದು,
ಈಗ ನಾವು ಎಷ್ಟೆಷ್ಟು ಕೊಟ್ಟಿದೀವಿ, ನಾವು
ನಿಮ್ಮ ದಾನ ಅಲ್ಲ,
ನಮ್ಮ
ತೆರಿಗೆ ಎಷ್ಟು
ದಾನ ಕೊಡ್ತಾರೆ,
ರಾಜ್ಯದಿಂದ ಕೊಟ್ಟ ದುಡ್ಡೇ ಕೇಳ್ತಾ ಇರೋದು.
ಕೊಟ್ಟಿದೀವಿ ಮತ್ತೆ ಎಷ್ಟು
ದಾನ
ಅವರೇನು
ಬರ್ತಾ ಇದೆ ಅದ್ರ ಲೆಕ್ಕನೇ
ಕೊಡ್ತಾರೆ ನಿಮಗೆ,
ನೀವು ಹೇಳಿ ಕುಮಾರಸ್ವಾಮಿ,
ಕೊಟ್ಬಿಡ್ಲಿ ಬೇಕಾದ್ರೆ.
ದಾನ ಕೊಡ್ತಾರೆ.
ಕೇಂದ್ರಕ್ಕೆ ಯಾವ ಆದಾಯ ಇದೆ ಹೇಳಿ?
ಅರ್ಧ ಅರ್ಧ ಕತೆ ಹೇಳೋದ್
ನಾನು
ಕೇಂದ್ರಕ್ಕೆ ಎಲ್ಲಿಂದ ದುಡ್ಡಿದೆ?
ಬೇಡ, ಅರ್ಧ ಕತೆ ಹೇಳೋದ್ ಬೇಡ.
ಅಧ್ಯಕ್ಷರೇ, ನಾನು
ರಾಜ್ಯಗಳು ಕೊಡ್ತಾ ಕೇಂದ್ರಕ್ಕೆ ದುಡ್ಡು.
ನಾವು ಎಷ್ಟು ತೆರಿಗೆ ಕೊಡ್ತಾ ಇದೀವಿ ಮತ್ತೆ ಎಷ್ಟು ವಾಪಸ್ ಬರ್ತಾ ಇದೆ ಅಷ್ಟು ಹೇಳ್ಬಿಡ್ಲಿ.
ಬೆಳಗ್ಗೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಮಾತನಾಡಬೇಕಾದ್ರೆ ಅವ್ರು ಏನು ಹೊಗಳಿ ತುತ್ತು ತುದಿಗೆ ಏರಿಸಿ ಭಾಷಣ ಮಾಡಿದ್ರು ನಾವು ಕೇಳ್ಕೊಂಡು ಕೂತಿದ್ವಿ. ನಾವ್ ಹೇಳೋದು ಸ್ವಲ್ಪ ಕೇಳ್ಕೊಳ್ಳಿ, ನಿಮ್ಗೆ ನೋವಾಗ್ಬೋದು. ಓ, ನೀವೆಲ್ಲ ಹರಿಶ್ಚಂದ್ರ ಮಕ್ಕಳಪ್ಪ, ಕೂತ್ಕೊಳ್ಳಪ್ಪ, ಸುಳ್ಳು ಹೇಳೋದು ಗೊತ್ತಿದೆ, ಸುಳ್ಳು ಹೇಳೋದು ಗೊತ್ತಿದೆ ನಮಗೆ.
ಈಗ ಈಗ ಗಂಟೆನ
ಅಧ್ಯಕ್ಷ, ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ, ಇದು ರಾಜ್ಯ ಸರ್ಕಾರ, ರಾಜ್ಯದ ಏಳು ಕೋಟಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಜನರ ಸರ್ಕಾರ ಇದು. ನಮಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ತಯಾರಾಗಿದ್ದೇವೆ. ಇವತ್ತು ಯಾತಕ್ಕೆ ನಾನು ಯಾವ ವಿಶ್ವಾಸದಲ್ಲಿ ಈ ವಿಷಯ ಹೇಳ್ತಾ ಇದ್ದೇನೆ ಅಂದ್ರೆ, ನಮಗೇನಾದ್ರು ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡಿಸಿ ಸರಿಪಡಿಸಲಿಕ್ಕೆ ತಯಾರಾಗಿದ್ದೇನೆ ಅಂತಕ್ಕಂಥದ್ದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನನಗೆ ವಿಶ್ವಾಸ ಇದೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ನಮಗೆ ಕೊಡ್ತಾ ಇರ್ತಕ್ಕಂಥ ಗೌರವ, ಅದನ್ನ ನಾವು ಅನುಷ್ಠಾನಕ್ಕೆ ತರ್ತಕ್ಕಂಥ ಅವಕಾಶ ಇದೆ, ತರ್ತಕ್ಕಂಥದ್ದಕ್ಕೆ ಬರುತ್ತೆ ಕಾಲ.
ಸೆಪ್ಟೆಂಬರ್ ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಅವ್ರಿಗೆ ಗೌರವ ಕೊಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ತಾರೀಕು ಕೊಟ್ಟಿರೋ ಹೌದಾ?
ಕನ್ನಡಿಗರ ಗೌರವ ಎಲ್ಲಿದೆ?
ಐದು ತಿಂಗಳಾಗಿದೆ, ಇನ್ನೂವರೆಗೆ ಇನ್ನೂವರೆಗೆ
ತಮ್ಮ ಗೌರವ ಕೊಡ್ತಾ ಇದ್ದಾರೆ, ಒಳ್ಳೇದು. ಕನ್ನಡಿಗರ ಗೌರವ ಎಲ್ಲಿದೆ?
ಆಯ್ತು, ಮಾತು ಮುಗಿಸ್ಲಿ ಈಗ,
ಅದು ಪ್ರಶ್ನೆ ಮಾಡ್ತಾ ಇರೋದು
ರಿಲೀಸ್ ಮಾಡಿಲ್ಲ
ಈಗ ಮುಗಿಸ್ಲಿ.
ನಾವು.
ಸ್ವಾಮಿ.
ಅಧ್ಯಕ್ಷರೇ,
ಇಲ್ಲಿ
ಫಿಫ್ಟೀನ್ ಫೈನಾನ್ಸ್ ಅಲ್ಲಿ
ಏ
ಇಲ್ಲಿ ರೆಕಾರ್ಡ್ ಹೋಗುವಂತದ್ದಲ್ಲ, ಕೇಂದ್ರ ಕೊಡದೆ ನಾವು
ಏನೇನಾಗಿದೆ ಅಂತ ಅವ್ರು ಹೇಳ್ತಾ ಬಂದಿದ್ದಾರೆ. ಅದಕ್ಕೆ
ಕುಮಾರಸ್ವಾಮಿ ಅವರೇ,
ಇಲ್ಲಿ
ಮುಂದೆ ಇಡಿ, ನೀವು
ಇಲ್ಲಿವರೆಗೆ ಹೋಗಿರೋದು
ಮಾತು ಮುಗಿಸಿ,
ಅವ್ರು ಮಾತಾಡಿದ್ಮೇಲೆ ಮಾತಾಡಿ, ನಿಮಗೆ ಅದ್ರಲ್ಲಿ ಉತ್ತರ ಕೊಡ್ಬೇಕು.
ರೆಕಾರ್ಡ್ ನಾವು ವಾಸ್ತವ ಸತ್ಯ ಹೇಳ್ಬೇಕು
ಎಲ್ಲದಕ್ಕೂ
ಮಾತು ಮುಗಿಸ್ಲಿ.
ಅಲ್ಲ ಅಧ್ಯಕ್ಷರೇ, ತಪ್ಪಾಗಿ ಹೋಗುತ್ತೆ. ತಪ್ಪು ನೋಡಿ, ಎನ್ ಡಿ ಆರ್ ಎಫ್ ನಲ್ಲಿ ಅವರೇ ಹೇಳಿದ್ರು, ಎನ್ ಡಿ ಆರ್ ಎಫ್ ನಲ್ಲಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಒಂದ್ ತಿಂಗಳೊಳಗಡೆ ಕ್ಲಿಯರ್ ಮಾಡಿದ್ರು ಅಂತ.
ಇಲ್ಲಿ ಅರ್ಧ ತಪ್ಪೇ ಹೋಗುದು.
ಈಗ ಐದ್ ತಿಂಗಳಾಗಿದೆ, ಐದ್ ತಿಂಗಳಾಗಿದೆ. ಇದನ್ನ ತಾರತಮ್ಯ ಒಂದ್ ಕಡೆ, ಆದ್ರೆ ಬರಗಾಲದ ಎನ್ ಡಿ ಆರ್ ಎಫ್ ನಲ್ಲಿ ಕೊಡ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೆ ಯಾವ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ನಾವು ಸರ್ಕಾರ ಉತ್ತರ ಕೊಡುವಾಗ ಅದಕ್ಕೆಲ್ಲ ಉತ್ತರ ಕೊಡಿ.
ಸರ್ಕಾರನೂ ಕೇಂದ್ರ ಸರ್ಕಾರ ಇಷ್ಟು ತಾರತಮ್ಯ ಮಾಡಿಲ್ಲ. ಸೊ ಇದ್ರ ಬಗ್ಗೆ
ಈಗ ಅವ್ರ ಮಾತನ್ನು ಮುಗಿಸ್ಲಿ.
ಮುಗಿಸ್ಲಿ. ಮಧ್ಯದಲ್ಲಿ ವ್ಯತ್ಯಾಸ
ಎಲ್ಲ
ನೀವು ಇಷ್ಟ ತನಕ ಕೊಟ್ರೆ ಇಲ್ಲಿ
ಮಾಡ್ಬೇಕಾಗುತ್ತಲ್ಲ ಸರ್ಕಾರದಲ್ಲಿ.
ಸಭಾಧ್ಯಕ್ಷರೇ, ಬಚ್ಚೇಗೌಡರು ಮಾತಾಡ್ಬೇಕಾದ್ರೆ ತಾಳ್ಮೆಯಿಂದ ಕೇಳಿದೀವಿ, ಈಗ ಅವ್ರು ಮಾತಾಡ್ಲಿ ಬಿಡಿ.
ಅರ್ಧ ಮುಕ್ಕಾಲ್ ಗಂಟೆ. ಅದೇ ಈಗ ಕೇಳಲಿ ಬಿಡಿ. ಹಾ.
ಆಯ್ತು, ಓಕೆ ಓಕೆ, ಮಾತಾ ಸುಳ್ಳು ಮಾತಾಡ್ದಿಲ್ಲ. ನೆಕ್ಸ್ಟ್
ನಾ ಈಗ ಅಧ್ಯಕ್ಷರೇ, ರಘು ಒಂದ್ ನಿಮಿಷ
ಆಯ್ತು, ಅದ್ ಮತ್ತೆ ನೋಡೋಣ ಕ್ರೂಸ್ ಈಗ.
ಹೇಳಿ ಬಿಡಿ.
ನಿನ್ನಷ್ಟು ತಜ್ಞ ಎಲ್ಲಾ ಎಲ್ಲಾ ರಂಗದಲ್ಲಿ ಸರ್ವ ಕಲಾ ವಲ್ಲಭ ಚಲುವರಾಯ ಸ್ವಾಮಿ ಹೆಸರು ಇಟ್ಕೊಂಡಿದ್ಯಾ?
ಸಾಧ್ಯ ಸಾಧ್ಯನೇ ಇಲ್ಲ. ಆರ್ಟ್ಫುಲ್ಲಿ ಆರ್ಟ್ಫುಲ್ಲಿ ಹೇಳಿದೆ, ನೀವು ಸುಮ್ನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನು ಏನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅದು ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ನಾಯಕ್ರೆ,
ಆರ್ಥಿಕ
ಕೇಳಿ,
ಸಕಲ ಕಲಾ ವಲ್ಲಭ ಅಂದ್ರೆ
ವಿಚಾರದಲ್ಲಿ ನೀವು ಬುದ್ಧಿವಂತರಿದ್ದೀರಾ
ಇರ್ಲಿ.
ಏನು
ಬುದ್ಧಿವಂತರಿದ್ದೀರಾ ಆದ್ರೆ ಅದರ ಬಗ್ಗೆ ಖಂಡಿತ ಅಪೃಷ ಅದರಲ್ಲಿ
ಅಲ್ಲ ನೀವು
ಈಗ
ಎರಡ ಮಾತೇ ಇಲ್ಲ.
ಸರ್? ನಾಯಕ್ರೆ,
ಆದ್ರೆ
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್
ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ
ಜೀತೆ
ನಿಮಿಷ ಕೊಡ್ರಿ, ಒಂದ್ ನಿಮಿಷ.
ಕಲಾ ವಲ್ಲಭ ಅಂದ್ರೆ ಏನು ಸರ್? ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ,
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಮತ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ ಜಿ ಟಿ ದೇವೇಗೌಡರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗೆ ಗೊತ್ತಿದೆ, ನಮಗೆ ನಿಮಗೆ ಗೊತ್ತಿದೆ. ಅದನ್ನು ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವುದೂ ತಜ್ಞ ಅಂತ ನಾನೇನು ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಹಾ ಅಲ್ಲ, ನೀವು ಆ ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ, ಬೇಡ, ಒಂದ್ ನಿಮಿಷ ಕೇಳಪ್ಪ.
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದ್ರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಜಾಸ್ತಿ ಕಲ್ತಿದ್ರ ಹೇಳಿ.
ಆದ್ರಿಂದ ಎಲ್ಲರೂ ತಜ್ಞರೇ.
ನಾವು
ಆರ್ಥಿಕ ತಜ್ಞ ಅಂತಂದು ಯಾರು ಎಲ್ಲೂ ಎಲ್ಲೂ ಬಿರುದಿಲ್ಲ. ಆಗೀಗ ನಿನ್ ನಿನಗಿರುವಂಥ ಕಲೆಗಳು ನಮ್ಮ ಕಡೆ ಇಲ್ಲಲ್ಲಪ್ಪ, ನಾ ಏನ್ ಮಾಡ್ಲಿ? ಮಾನ್ಯ ಸಭಾಧ್ಯಕ್ಷರೇ, ಒಂದು ಎರಡೇ ನಿಮಿಷ, ನಾನು ಮಾತಾಡಿಲ್ಲ, ಅವ್ರು ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ಅಷ್ಟೇ. ಮಾನ್ಯ ಸಭಾಧ್ಯಕ್ಷರೇ, ಈ ಹಣಕಾಸಿನ ಆಯೋಗ it is basically devolution of funds ಗೋಸ್ಕರ ಇದೆ, ಮತ್ತು ಅದು ಅದರ ಮೇಲೆ ಗ್ರಾಂಟ್ ಇನ್ ಏಡ್ ಕೂಡ ಸೇರಿಸಿದ್ರು. ಅದರಲ್ಲಿ ಹದಿನೈದನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಎನ್ ಕೆ ಸಿಂಗ್ ಅವರು, ಅವರು ಆರ್ಥಿಕ ತಜ್ಞರು. ಅವರು ಯು ಪಿ ಎ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ.
ರಾಜ್ಯಸಭಾ ಮೆಂಬರ್ ಆಗಿದ್ರು ಬ್ರದರ್.
ರಾಜ್ಯಸಭಾ ರಾಜ್ಯಸಭಾ ಮೆಂಬರ್ ಆಗಿದ್ದರು.
ರಾಜ್ಯಸಭಾ ಮೆಂಬರ್ ಆಗಿ.
ಮನಮೋಹನ್ ಸಿಂಗ್ ಅವರು ಕೂಡ ಭಾಳ ಕ್ಲೋಸ್ ಇದ್ದರು. ಅದಕ್ಕೆ ತಾವು ನರೇಂದ್ರ ಮೋದಿ ಅವರ ಅಲ್ಲಲ್ಲ ಒಂದು ನಿಮಿಷ ಕೇಳಿ, ನರೇಂದ್ರ ಮೋದಿ ಅವರ ಆಪ್ತರಂತಲ್ಲ, ಒಂದು ನಿಮಿಷ. ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಕೆಲವು ವ್ಯಕ್ತಿಗಳು ಪಕ್ಷಗಳ ಮೀರಿ ರಾಜ್ಯ ಹಿತದೃಷ್ಟಿಯಿಂದ ಕೇಂದ್ರ ಹಿತದೃಷ್ಟಿಯಿಂದ ನಾವು ಅಪಾಯಿಂಟ್ಮೆಂಟ್ ಆಗ್ತಾರೆ. ಈಗ ನಮ್ಮಲ್ಲಿ ನಂಜುಂಡಸ್ವಾಮಿ ಅವರು ಇದ್ದರು, ನಮ್ಮ ಇವ್ರು ನಂಜುಂಡಪ್ಪ ಅವರಿದ್ದರು. ದೇವರಾಜ್ ಅರಸ್ ಅವ್ರಿಗೆ ಅತ್ಯಂತ ಆತ್ಮೀಯರು. ದೇವರಾಜ್ ಅರಸ್ ಅವರು ಏನಾದರೂ ಬಡವರಿಗಾಗಿ ಕಾರ್ಯಕ್ರಮ ಮಾಡಿದರೆ ಅದರಿಂದ ಪ್ಲಾನಿಂಗ್ ಸೆಕ್ರೆಟರಿ ಇದ್ರು ಅವರು ಇದ್ದಾಗ, ಅದರಿಂದ ನಂಜುಂಡಸ್ವಾಮಿ ಅವರಿದ್ದರು, ಆಮೇಲೆ ನಂಜುಂಡಪ್ಪ ಅವರಿದ್ದರು, ರಾಮಕೃಷ್ಣ ಹೆಗಡೆ ಇದರಲ್ಲೂ ಕೂಡ ಪ್ಲಾನಿಂಗ್ ಸೆಕ್ರೆಟರಿ ಆಗಿದ್ದರು. ಆ ಥರ ವ್ಯಕ್ತಿತ್ವಗಳು, ಅದಕ್ಕೆ ಅದರಿಂದ ಅವ್ರನ್ನ ಬ್ರ್ಯಾಂಡ್ ನೇಮ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅವರು ಆ ರೆಕಮೆಂಡೇಶನ್ ಮಾಡುವಾಗ ಮಾನದಂಡ ಎಸ್ಪೆಷಲಿ ಪಾಪ್ಯುಲೇಷನ್ ಬೇಸ್ಗಳನ್ನು ಇಟ್ಕೊಳ್ತಾರೆ, ಅದ್ರ ಮೇಲೆ ಇರ್ತದೆ. ಅದ್ರ ಬೇರೆ ನಾನು ಹೇಳಕ್ ಹೋಗೋದಿಲ್ಲ. ಈ ಹದಿನೈದನೇ ಹಣಕಾಸಿನ ಆಯೋಗದ ಮಧ್ಯಂತರ ವರದಿ ಕೊಟ್ಟರು. ಅವಾಗ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ಒಂದು ಐದಾರು ರಾಜ್ಯಗಳಿಗೆ ನೀವು ಹೆಚ್ಚುವರಿ ಕೊಡಬೇಕು ಅನ್ನುವಂಥ ಮಾತನ್ನು ಅವರು ಅದರಲ್ಲಿ ಹೇಳಿದ್ರು. ಆದರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ the mandate to finance commission ಆ ಥರ ಕೊಡಕ್ಕೆ ಬರಲ್ಲ ಅಂತ ಗೊತ್ತಾದ ಮೇಲೆ ಫೈನಲ್ ರಿಪೋರ್ಟಲ್ಲಿ ಅದು ಇರಲಿಲ್ಲ.